ಗೌರಿಬಿದನೂರು ನಗರದ 20ನೇ ವಾರ್ಡಿನ ಕೆಪಿಟಿಸಿಎಲ್ ಕ್ವಾರ್ಟರ್ಸ್ನಲ್ಲಿ ಈ ಘಟನೆ ಮಂಗಳವಾರದಂದು ನಡೆದಿದ್ದು, ಗಂಭೀರವಾಗಿ ಗಾಯಗೊಂಡಿರುವ ಬಾಲಕ ಗಗನ್ ಎಂದು ಗುರುತಿಸಲಾಗಿದೆ. ದಾಳಿಯಿಂದ ಗಗನ್ ಹೊಟ್ಟೆ, ಬೆನ್ನು ಮತ್ತು ಬಲಕೈ ಭುಜಕ್ಕೆ ಸಂಪೂರ್ಣವಾಗಿ ಗಾಯಗಳಾಗಿವೆ. ಚೀಟಿ ಹಣ ಪಡೆದುಕೊಂಡು ಬರಲು ಬಂದಿದ್ದ ಬಾಲಕನ ಮೇಲೆ ಬೀದಿ ನಾಯಿ ಏಕಾಏಕಿಯಾಗಿ ಆಕ್ರಮಣ ನಡೆಸಿದೆ. ಮಗುವಿನ ಚೀರಾಟ ಕೇಳಿದ ತಕ್ಷಣ ಅಕ್ಕಪಕ್ಕದವರು ಬಂದು ನಾಯಿಯನ್ನ ಹೊಡೆದೋಡಿಸಿದ್ದಾರೆ. ಇಲ್ಲದಿದ್ದರೆ ಬಾಲಕ ನಾಯಿಯ ದಾಳಿಗೆ ಬಲಿಯಾಗಬೇಕಿತ್ತು ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಗಾಯಗೊಂಡಿದ್ದ ಬಾಲಕನನ್ನ ತಕ್ಷಣ ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗಿದೆ. ನಾಯಿ ದಾಳಿಗೊಳಗಾದ ಬಾಲಕ ಗಗನ್ ಮಾತನಾಡಿ, ಅಮ್ಮ ಹೇಳಿದ್ದಕ್ಕೆ ನಾನು ಹಣ ಪಡೆದುಕೊಂಡು ಬರಲು ಹೋದಾಗ ರಸ್ತೆ ಮಧ್ಯದಲ್ಲಿ ನಮ್ಮ ಕ್ವಾರ್ಟರ್ಸ್ನಲ್ಲಿ ಇರುವಂತಹ ನಾಯಿ ನನ್ನ ಮೇಲೆ ದಾಳಿ ಮಾಡಿ ಕಚ್ಚಿ ಗಾಯಪಡಿಸಿದೆ. ಸ್ಥಳದಲ್ಲೇ ಇದ್ದ ಮಹೇಶ್ ಅನ್ನೋರು ನಾಯಿಯನ್ನು ಓಡಿಸಿ ಅದರಿಂದ ನನ್ನನ್ನು ರಕ್ಷಣೆ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದೇನೆ ಅಂತ ತಿಳಿಸಿದ್ದಾನೆ.
ನಿನ್ನೆ ನಮ್ಮಮ್ಮ ಹೇಳಿದ್ದು ಚೀಟಿ ದುಡ್ಡು ಇಸ್ಕೊಬಾರು ಅಂತ ಹೇಳಿದ್ರು. ನಾನು ಹೋಗಿದ್ದಾಗ ಅಲ್ಲಿ ನಾಯಿ ಅಟ್ಯಾಕ್ ಮಾಡ್ತು, ಎಲ್ಲ ಪರ್ಚಿದೆ. ಆವಾಗ ನನಗೆ ಮಹೇಶಣ್ಣ ಬಂದು ಕಾಪಾಡಿ ಬಿಡಿಸಿ ಕಲ್ಲು ತೊಗೊಂಡು ಹೊಡೆದು ಈ ಓಡಿಸಿದ್ರು.
ಅಷ್ಟಾಯ್ತು.
ಅದು ಸುಮಾರು 7-8 ಜನಕ್ಕೆ ಕಚ್ಚೈತೆ. ನಾನು ಎಂಟನೇವನು.
ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದೇನಪ್ಪ, ಏನು ಅಂತ?
ತಗೊಂಡು
ಏನು ಹೇಳಿದ್ರು ಹಾಸ್ಪಿಟ್ಲಲ್ಲಿ?
ಅದು ಈ ಆಯಿಲ್ಮೆಂಟ್ ಎಲ್ಲ ಕೊಟ್ಟಿದ್ರು.
ಇತ್ತೀಚಿನ ದಿನಗಳಲ್ಲಿ ನಗರದ ವಿವಿಧ ಭಾಗಗಳಲ್ಲಿ ಬೀದಿ ನಾಯಿಗಳ ಹಾವಳಿ ವಿಪರೀತವಾಗ್ತಿದೆ. ಅವುಗಳನ್ನು ನಿಯಂತ್ರಿಸುವಲ್ಲಿ ನಗರಸಭೆಯು ಸಂಪೂರ್ಣವಾಗಿ ವಿಫಲವಾಗಿದೆ. ನಗರಸಭೆಯವರಿಗೆ ಫೋನ್ ಕರೆ ಮಾಡಿ ತಿಳಿಸಿದ್ರೂ ಪ್ರಯೋಜನವಿಲ್ಲ. ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಲೈನ್ಮೆನ್ ಸಂಜೀವ್ ಆಕ್ರೋಶ ವ್ಯಕ್ತಪಡಿಸಿದರು.
ಏನಾಗಿ ಅದು ಅದಕ್ಕೆ ಹುಚ್ಚಿಡ್ದಿದೆ ಏನಾಗಿದೆ ಗೊತ್ತಿಲ್ಲ. ನನ್ನ ಮಗ ಇಬ್ಬರಿಗೂ ಕಚ್ಚಿದೆ, ಇವನು ಎರಡು ಕಿತ ಕಚ್ಚಿದೆ, ಇವನಿಗೆ ಒಂದ್ಸರಿ ಕಚ್ಚಿದೆ. ನಾನು ಕಂಡಂತೆ ಒಂದು ಎಲ್ಲರೂ ಹುಡುಗ ಎಲ್ಲ ಹುಡುಗರಿಗೂ ಕಚ್ಚಿದೆ, ಇಲ್ಲ ಎಲ್ಲ ಹುಡುಗರಿಗೂ ಕಚ್ಚಿದೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕಚ್ಚಿ ಈ ಥರ ತೊಂದರೆ ಮಾಡ್ತಿದೆ.
ಬಿಟ್ಟು ಹೋಗಿ ಸರಿ.
ನಾನು ಒಂದ್ಸರಿ ಫೋನ್ ಮಾಡಿದ್ದೆ, ಈ ನಗರಸಭೆಗೆ ಒಂದ್ಸರಿ ಫೋನ್ ಮಾಡಿದ್ದೆ. ಅವರೇನು ನಾವು ಅದಕ್ಕೆ ಜವಾಬ್ದಾರರು ಅಂತ ಹೇಳಿದರು.
ಯಾರು ಹೇಳಿದಂಗೆ?
ಯಾರು ಬೇಕೋ ಅವ್ರಿಗೆ ಮಾತ್ರ ಹೇಳಿ, ನಮಗೆಲ್ಲ ಹೇಳ್ಬೇಕಾಗಿರೋದು ಅಂತ ಹೇಳಿದರು. ನಾನು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ದೆ ಒಂದ್ಸರಿ, ಈ ಥರ KPTCL ಕ್ವಾರ್ಟರ್ಸಲ್ಲಿ ಒಂದು ನಾಯಿ ಹುಚ್ಚಿಡ್ದು ಈ ಥರ ಆಡ್ತಾ ಇದೆ, ನಿಮಗೆ ವಿಷಯ ಮುಟ್ಟಿಸ್ತಾ ಇದೆ, ಅದಕ್ಕೆ ನಾನಲ್ಲ ಜವಾಬ್ದಾರಿ, ಬೇರೆಯವ್ರು ಇರ್ತಾರೆ ಅವ್ರಿಗೆ ಹೇಳಿ ಅಂತ ಹೇಳಿದರು.
ಯಾರು ಹೇಳಿದ್ದಂಗೆ?
ನಗರಸಭೆ ಯಾರೋ ದೂರವಾಣಿ ಮುಖಾಂತರ ಮಾಡಿದ್ದೆ ನಾನು.
ಈ ಬಗ್ಗೆ ನಗರಸಭಾ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನಗರದಲ್ಲಿ ನಾಯಿಗಳ ಹಾವಳಿ ಹೆಚ್ಚಾಗ್ತಾ ಇದೆ, ನಮ್ಮ ಗಮನಕ್ಕೂ ಇದೆ. ಈ ಹಿಂದೆಯೂ ಕೂಡ ನಗರಸಭೆಯಿಂದ ನಾಯಿಗಳ ಸಂತಾನಹರಣ ಚಿಕಿತ್ಸೆ ಮಾಡಲಾಗಿತ್ತು, ಆದರೆ ಅದು ವಿಫಲವಾಗಿದೆ. ಈಗ ಹೊಸದಾಗಿ ಟೆಂಡರ್ ಕರೆದಿದ್ದು ಕ್ರಮ ತೆಗೆದುಕೊಳ್ತೇವೆ. ಇದಕ್ಕೆ ನಗರದ ಜನತೆ ಸಹಕರಿಸಬೇಕು ಮತ್ತು ನಾಯಿ ದಾಳಿಗೊಳಗಾಗಿರುವ ಯುವಕನ ಮನೆಗೆ ಭೇಟಿ ನೀಡಿ ಆತನ ಆರೋಗ್ಯದ ಸ್ಥಿತಿ ವಿಚಾರಿಸಿದ್ದೇವೆ ಅಂತ ತಿಳಿಸಿದರು.
ನಗರದಲ್ಲಿ ನಾಯಿಗಳು ಸುಮಾರು ಜಾಸ್ತಿನೇ ಇದ್ದಾವೆ, ನಾವು ನೋಡ್ತಾ ಇದ್ದೀವಿ. ಅಲ್ಲಲ್ಲಿ ಅವ್ರಿಗೂ ಇವ್ರಿಗೂ ಕಚ್ತಾ ಇದೆ, ಅದು ನಾವು ಖಂಡಿಸ್ತಾ ಇದ್ದೀವಿ. ಅದ್ರ ಬಗ್ಗೆನೂ ನಮಗೂ ಬೇಜಾರಿದೆ. ಆದರೆ ಇವಾಗ ಸುಪ್ರೀಂ ಕೋರ್ಟಿಂದನೇ ಬಂದೈತೆ ಕಾರ್ಡು, ಇದನ್ನು ಪ್ರಾಣಹಿಂಸೆ ಕೊಡಬಾರ್ದು, ತೆಗಿಬಾರ್ದು, ಸಾಯಿಸಬಾರ್ದು ಅನ್ನೋದು. ಅದರಿಂದ ನಾವು ನಗರಸಭೆಯಿಂದ ನಾವು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆದರೆ ಒಂದು ಆಪ್ರೇಷನ್ ಟೈಪ್ ಒಂದು ಇಂಜೆಕ್ಷನ್ ಬಂದಿದೆಯಲ್ಲ, ಅದು ಹಾಕ್ಸ್ಬೇಕಂತ ಒಂದು ಟೆಂಡರ್ ಹಾಕ್ಸಿದ್ದೀವಿ. ಇಮ್ಡಿಯೇಟ್ಲಿ ಅದು ಆಗ್ತಾಯಿದೆ. ಮೊದಲು ಹಾಕ್ಸಿದ್ದೀವಿ, ಬಟ್ ಅದೇನೋ ಅಷ್ಟೊಂದು ಸಕ್ಸಸ್ ಆಗಲಿಲ್ಲ. ಈ ಸಲ ಆದರೂ ನಾವು ಅವ್ನಿಗೆ ಹೇಳ್ಬಿಟ್ಟು ನಾವು ಸಕ್ಸಸ್ ಆಗಂಗೆ ಮಾಡ್ತೀವಿ. ಇದ್ರ ಬಗ್ಗೆ ಕ್ರಮ ತಗೊಂಡು ನಾವು ಎಚ್ಚರಿಕೆ ತಗೊತೀವಿ. ಬಟ್ ಆ ಹುಡುಗನಿಗೆ ಜಾಸ್ತಿ ಕಚ್ಚಿದಂತ ಹೇಳ್ತಾಯಿದ್ದೆ, ನಾವು ನೋಡಿಲ್ಲ. ಬಟ್ ನಾವು ಬಂದು ಆ ಹುಡುಗನ ಬಂದು ನಾಳೆ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ನನ್ನ ಮನಸ್ಸಲ್ಲಿದೆ.
Pradeep, ENEWS TV, Gauribidanur.